ಮತ್ತೆ ಎಲ್ಲಿಗೆ ನಮ್ಮ ಪಯಣ?
ಆ ದೇವೆರ್ಲ ಆ ದೈವಲ ನಿಕ್ಲೆ ಎಡ್ಡೆ ಮಲ್ಪಡ್ತಾನೆ. ದೇವ್ರ ನಿಕ್ಲೆ ಎಡ್ಡೆ ಮಲ್ಪಡ್ ಪೊಲೆ.
ಉಲ್ಲೆಮ್ಮ ಉಲ್ಲೆ ಉಲ್ಲೆ ಪಿಂಗಾರ ಬಚ್ಚ ಬೊಕ್ಕ ಬಂಜಾರ ಒಣಸು ಅಂತ ಬೋಡು ಆತೇನು ಬೊಕ್ಕ ದಾಲ ಪಾಡು ಒಣಸು ಉಲ್ಲೆ ಬಲಸು ಬಲಸು.
ಓಲ್ ಧರ್ಮ ಗುಣಸುಂಡಲ್ಪ ರೆಡಿಲ್ಲರಿ ಇಡೀ ಊರುಡಿಡ ಬಟ್ಟಲ್ ಬತ್ತರ.
ಸುತ್ತಿ ಹೊರಳಾಡದಿರು, ಮತ್ತೆ ಹಠ ಹೂಡದಿರು, ನಿದ್ದೆ ಬರುವಳು ಕದ್ದು ಮಲಗು ಮಗುವೆ, ಜೋ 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 ಜೋ.
ಲಕ್ಕಲೆ ಚೆಪ್ಪುನ ಪೊರ್ತೆ ಒಂದು.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಮಿಂಚಿನ ದೈವ ಬರುಪನವರೇ ದೈವ ಬರ್ಲಿಕ್ಕೆ ಬರ್ಪೋ.
ಅಕಲ್ ಸುರು ಮಾತ ಆಯಲ ಸುರುವೇ ಇನಿ ವೇದಿಕೆ ಫಸ್ಟ್ ಬರ್ಪಿ ಮುರಣಂಜಿ ಬಯಕೆ ದೇಕ ಬೋತೆ ಬೊಕ ಒಯ್ಕ್.
ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲ್ಲಿ. ಸುಂದರ ಸ್ನೇಹವಿದು, ಇಂಥ ಅನುಬಂಧ, ಎಂಥ ಆನಂದ.
ದಲಿಕುಲೆ ಮೊಕಲ ಮೋನೆ ತೂನಾಗ ತೂನಾಗ ಮೊಕಲು ಬೇ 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 ಬೇತೆ ಉರುಟು ಬೈದಿ.
ಅವನ್ ಮಾಡ್ತಾವ್ನೆ ಅನ್ಕೊಂಡ್ರಾ? ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ಆಪಲ ಜಾಲ್ಡ್ ಪೊಡಿ ನರಮಣಿ ಎಲ್ಲ ಉಂಡಾಯ್ತು ಏರೆ ಗೊತ್ತು ಇತ್ತಿನ ಆತ ದಿನ ನಮ್ಮ ಖುಷಿ.
I love you.
ರಕ್ತ ಸಂಬಂಧಗಳ ಮೀರಿದ ಬಂಧವಿದು, ಯಾವ ಬಿಂದುವಿನಲ್ಲಿ ಸಂಧಿಸಿರುವುದು, ಚಾಚಿ ತೋಳುಗಳನ್ನು ಬಿಗಿದಪ್ಪಿಕೊಳ್ಳುವುದು, ನಮ್ಮ ಪ್ರತಿ ನೋವನ್ನು ತನ್ನದೆಂದು ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು.